ನಮಸ್ತೆ, ನಾನು ವಿಲಿಯಮ್ಸ್ ಮತ್ತು ಡೇವಿಡ್ ಮಾತಾಡೋದನ್ನು ಕೇಳಬೇಕು. ಯಾಕಂದರೆ ಈ ವಿಲಿಯಮ್ಸ್ ಡೇವಿಡ್ ಬಲಗೈ ಇದ್ದ ಹಾಗೆ. ಆ ದಿನ ಸಂಜೆ ರೂಮ್ನಲ್ಲಿ ಬೇಜಾರಾಗಿ ಸುಮ್ಮನೆ ಬಾಗಿಲು ತೆಗೆದು ಹೊರಗೆ ಬಂದೆ. ನಾನು ಅಪ್ಪಟ ಸ್ವತಂತ್ರ ಜೀವಿ. ನನ್ನ ಈ ಕೋಣೆಯಲ್ಲಿ ಕೂಡ ಹಾಕ್ದವ್ರ ಬೆನ್ಮೂಳೆ ಮುರಿಬೇಕು ಅಂತ ಅನ್ನಿಸ್ತು. ಆದರೆ ಏನು ಮಾಡೋಣ, ಆ ಕಿಡಿಗೇಡಿಗಳು ನನ್ನ ಕೂಡ ಹಾಕಿದ್ರು. ನಾನು ಹೊರಗೆ ಬಂದಿದ್ದನ್ನು ನೋಡಿ ಅಲ್ಲಿರೋರು ಆಶ್ಚರ್ಯದಿಂದ ನೋಡ್ತಿದ್ರು. ನನಗೇನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಮೆಲ್ಲಗೆ ಮೆಟ್ಟಿಲಿಳಿದು ಸುತ್ತಮುತ್ತ ಗಮನಿಸ್ತಾ ನಡೆದೆ. ಆ ಕಟ್ಟಡದಲ್ಲಿ ಎಷ್ಟು ಮಹಡಿಗಳಿವೆ ಅಂತ ನನಗೆ ಗೊತ್ತಾಗಲಿಲ್ಲ. ಕೆಳಗಿನ ಮಹಡಿಗೆ ಹೋದಾಗ ಅದು ಖಾಲಿ ಇತ್ತು. ಏನಾಗಿರ್ಬೋದು ಅಂತ ಸುತ್ತಲೂ ನೋಡ್ತಿರುವಾಗ ಯಾವುದೋ ಪಿಸುಮಾತು ಕೇಳಿಸ್ತು. ಅದು ಡೇವಿಡ್ ಮತ್ತು ವಿಲಿಯಮ್ಸ್ ಧ್ವನಿ. ಮೆಲ್ಲಗೆ ರೂಮಿನ ಹತ್ರ ಹೋಗಿ ಹೊರಗೆ ನಿಂತೆ. ಒಂದು ಮಾತು ಕೂಡ ನನಗೆ ಕೇಳಿಸ್ಲಿಲ್ಲ. ಈ ಈಡಿಯಟ್ಗಳು ಸ್ವಲ್ಪ ಜೋರಾಗಿ ಮಾತಾಡೋಕ್ಕಾಗಲ್ವಾ? ನನಗೇನು ಕಿವಿ ಕೇಳಿಸಲ್ಲ, ಒಂದು ಮಾತು ಅರ್ಥ ಆಗಿದ್ರೆ ತಾನೇ. ಹಾಗೆ ಬಕ್ಕೊಂಡು ಕೇಳಲು ಪ್ರಯತ್ನಿಸ್ತಿದ್ದೆ. ಅಷ್ಟರಲ್ಲಿ ಯಾರೋ ನಡೆದು ಬರೋ ಶಬ್ದ ಕೇಳಿಸಿ ಎಲ್ಲಿಗೆ ಹೋಗ್ಬೇಕಂತ ತಿಳಿದೆ ಮೇಲಿನ ಮಹಡಿಗೆ ಹೋಗುವ ಮೆಟ್ಟಿಲುಗಳ ಹತ್ರ ಓಡಿದೆ. ಅಲ್ಲಿಂದ ಇಣುಕ್ ನೋಡಿದೆ. ವಿಲಿಯಮ್ಸ್ ಹೊರಗೆ ಬಂದಿದ್ದ. ಅವನು ಕೆಳಗೆ ಹೋದ. ನಾನು ನಿಧಾನವಾಗಿ ಡೇವಿಡ್ ರೂಮಿನ ಹತ್ತಿರ ಬಂದೆ. ಒಳಗೆ ಇಣುಕಿ ನೋಡ್ತಿರುವಾಗ ಮಿಸ್ಸಸ್ ಅಗಸ್ತ್ಯ ಅಂತ ಅವನು ಕೂಗ್ದ. ಆಗ ನನ್ನ ಹೃದಯ ಒಮ್ಮೆಲೆ ಡವಗುಟ್ಟಿತು. ಹೆದರಿಕೆಯಿಂದ ಪಕ್ಕಕ್ಕೆ ನಿಂತು ಗೋಡೆಗಂಟುಕೊಂಡೆ. ಅಪ್ಪಟ ಹಲ್ಲಿಯಂತೆ. ಪರವಾಗಿಲ್ಲ, ಒಳಗೆ ಬಾ ಅಂತ ಡೇವಿಡ್ ಕರೆದ. ಹೀಗೆ ಸಿಕ್ಕಾಕೊಂಡ್ನಾ ಅವ್ರ ಮಾತುಗಳನ್ನ ಕೇಳಿದ್ದಕ್ಕೆ ಕೊಂದು ಹೂತಾಕ್ತಾನೋ ಏನೋ. ಆದರೆ ನನಗಂತೂ ಒಂದು ಮಾತು ಕೂಡ ಅರ್ಥ ಆಗಲಿಲ್ಲ. ನಾನು ಹೇಳಿದ್ರೆ ಅವನು ನಂಬ್ತಾನಾ? ಎಷ್ಟು ಅಡಗಿದ್ರೂ ಪ್ರಯೋಜನವಿಲ್ಲ ಅಂತ ನಿಧಾನವಾಗಿ ಕೋಣೆಯೊಳಗೆ ಹೋದೆ. ಯಾಕಂದರೆ ಒಮ್ಮೆ ಒಳಗೆ ಏನಿದೆ ಅಂತ ನೋಡಬೇಕಿತ್ತು. ಅಗತ್ಯ ಹೇಳಿದ ಎಚ್ಚರಿಕೆಗಳನ್ನೆಲ್ಲ ನೆನಪಾದವು. ಡೇವಿಡ್ಗೆ ಇರುವ ವಾಕ್ಶಕ್ತಿ ಅಂಥದ್ದು. ಅವನು ತನ್ನ ಮಾತುಗಳಿಂದಲೇ ಎದುರಿಗಿರುವವರನ್ನ ತನ್ನ ಕಡೆ ಸೆಳೆದುಕೊಳ್ತಾನೆ. ತಾನು ಒಳ್ಳೆಯವರು ಅಂತ ಸಾಬೀತು ಮಾಡ್ತಾನೆ. ವೇಗವಾಗಿ ಬಡಿತಿದ್ದ ಹೃದಯವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಸುಮ್ಮನೆ ನಿಂತುಕೊಂಡೆ. ಬೇಸರ ಕೆಳಗೆ ಬಂದೆ. ಈ ರೂಮ್ ತೆರೆದಿತ್ತು, ಯಾರ್ದು ಅಂತ ನೋಡ್ತಾ ಇದ್ದೆ, ಅದಕ್ಕಿಂತ ಹೆಚ್ಚೇನಿಲ್ಲ ಅಂತ ಹೇಳಿದೆ. ಆಗಾಗಲೇ ನನ್ನಲ್ಲಿ ಭಯ ಹೆಚ್ಚಾಗಿತ್ತು. ಈಗಲೇ ಶೂಟ್ ಮಾಡ್ತಾನೇನೋ ಅಂತ. ಡೇವಿಡ್ ನಕ್ಕ. ಆ ನಗುವಿನ ಅರ್ಥ ನನಗೆ ಅರ್ಥ ಆಗಲಿಲ್ಲ. ನಾನು ನಿಮ್ಮನ್ನು ಹೀಗೆ ಕೇಳಿಲ್ಲ ಅಲ್ಲ ಅಂತ ಅವನು ಕೇಳ್ದ. ತಪ್ಪು ತಿಳ್ಕೊಂಡ್ರೆ ನನಗೆ ತಾನೇ ನಷ್ಟ ಅಂತ ತಕ್ಷಣ ಉತ್ತರ ಕೊಟ್ಟೆ. ನೀವು ಅದ್ಭುತ ಹುಡುಗಿ ಅಂತ ಅವನು ನನ್ನನ್ನೇ ನೋಡ್ತಾ ಹೇಳ್ದ. ಹೌದಾ? ಬಾಯಿ ತೆರೆದು ಗೊಂದಲದಲ್ಲಿ ನೋಡಿದೆ. ನಾನು ಅದ್ಭುತವೇ ನನ್ನ ಬದುಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನೋಡ್ತಿದ್ದೆ. ನಿಮಗೊಂದು ಒಳ್ಳೆ ಆಫರ್ ಕೊಡ್ತೀನಿ, ಅದನ್ನು ಉಪಯೋಗಿಸ್ಕೊಳ್ತೀರಾ ಅಥವಾ ಇಲ್ವಾ ಅನ್ನೋದು ನಿಮಗೆ ಬಿಟ್ಟಿದ್ದು ಅಂತ ಸೋಫಾದಲ್ಲಿ ಕೂತು ಎದುರಿನ ಸೋಫಾದಲ್ಲಿ ಕೂರುವಂತೆ ಕೈ ಸನ್ನೆ ಮಾಡ್ದ.
ಇದೇ ಮಿನಿ ಹಾಲ್ನಲ್ಲಿ ಅವನ ವೈಯಕ್ತಿಕ ಕೊಠಡಿ ಒಳಗಿದೆ. ಆ ರೂಮಲ್ಲಿ ಏನಿರುತ್ತೆ? ಅವನ ಅಕ್ರಮ ಕೆಲಸಗಳೆಲ್ಲ ಅಲ್ಲಿಯೇ ಇರುತ್ತಾ? ಆಫರಾ? ಅದೇನು? ನಿಮ್ಮ ಗಂಡನನ್ನ ಕೊಲ್ಲದೆ ಬಿಟ್ಬಿಡ್ತೀನಿ. ಆ ಮಾತು ಕೇಳಿ ನಂಗೆ ತುಂಬಾ ಸಮಾಧಾನ ಅನ್ನಿಸ್ತು. ಆದರೆ ಆ ಮಾತಿಗೆ ಡೇವಿಡ್ ನನ್ನ ಅನುಮಾನದಿಂದ ನೋಡಿದೆ. ಆದರೆ ಏನು ಹೇಳಿ, ನನ್ನನ್ನು ಕಳಿಸ್ಕೊಡ್ತೀರಾ ಅಂತ ಆತುರದಿಂದ ಕೇಳಿದೆ. ಆಹಾಹಾ, ನೀವು ನನ್ನ ಜೊತೆ ಪ್ಯಾರಿಸ್ಗೆ ಬರಬೇಕು, ಆಗ ಈ ದೇಶದ ಒಬ್ಬರಿಗೂ ತೊಂದರೆ ಕೊಡದೆ ನನ್ನ ದೇಶಕ್ಕೆ ಹೋಗ್ತೀನಿ ಅಂತ ಅವನು ಹೇಳ್ತಿದ್ದಾಗ ನನ್ನ ಕಣ್ಣುಗಳು ದೊಡ್ಡದಾದವು. ಒಮ್ಮೆಲೆ ಭಯದಿಂದ ನಡಗ್ದೆ. ಅಂದರೆ ಅವನ ಸಹಾಯಕರು ಮಾತಾಡ್ಕೊಂಡು ಮಾತುಗಳು ನಿಜವಾ? ನನ್ನ ಮೈ ತುಂಬ ಬೆವರ್ತು. ಇಲ್ಲ ಇಲ್ಲ, ನಾನು ಎಲ್ಲಿಗೂ ಬರಲ್ಲ. ನನ್ನ ಕರ್ಕೊಂಡು ಹೋಗಿ ಏನು ಮಾಡ್ತೀರಾ? ಹೆಂಗಸಂದ್ರೆ ಗೌರವ ಗೌರವ ಅಂತ ಹೇಳ್ತೀರಲ್ಲ, ಇದೇನಾ ಅಂತ ಸಿಟ್ಟಿನಿಂದ ಕಿರ್ಚಿದೆ. ಅಲ್ಲಿ ನಿಮಗೆ ಯಾವುದೇ ತೊಂದರೆ ಇರಲ್ಲ, ಎಲ್ಲ ಸೌಕರ್ಯಗಳು ಇರುತ್ತೆ, ನೀವು ರಾಜ್ಕುಮಾರಿ ಅಂತ ಬದುಕ್ಬೋದು ಅಂತ ಡೇವಿಡ್ ಹೇಳ್ತಿದ್ದಾಗಲೇ, ಶಟಪ್, ಸುಮ್ಮನಿರಿ, ಇನ್ನೊಂದು ಮಾತು ನಿಮ್ಮ ಬಾಯಿಂದ ಬಂದರೆ ನಾನು ಸುಮ್ಮನಿರಲ್ಲ. ಏನಂದ್ಕೊಂಡಿದ್ದೀರಿ ನೀವು? ನನ್ನ ಗಂಡ ಮತ್ತು ನನ್ನ ತಂದೆ ಏನನ್ನಾದರೂ ನನ್ನ ಕಾಲು ಕೆಳಗೆ ತಂದು ಇಡಬಲ್ಲರು. ಅವರು ನನ್ನವರು, ಅವ್ರನ್ನೆಲ್ಲ ಬಿಟ್ಟು ನಾನು ಹೇಗೆ ಬರೋದಕ್ಕೆ ಸಾಧ್ಯ ಅಂದ್ಕೊಂಡಿದ್ದೀರಾ? ಹಾಗೆ ಮಾತಾಡೋದಕ್ಕೆ ನಾಚಿಕೆ ಆಗಲ್ವಾ ಅಂತ ಕೂಗ್ತಿದ್ದೆ. ನೀವು ಅಂದ್ಕೊಂಡ ಕಾರಣ ಅಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬೇರೆ ಕಾರಣ ಇದೆ ಅಂತ ಡೇವಿಡ್ ಹೇಳ್ದ. ನಿಮ್ಮ ವಕ್ರ ಬುದ್ಧಿ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ ಅಂತ ಬೇಸರದಿಂದ ಕೇಳಿದೆ. ಶಟಪ್ ಮಿಸ್ಸಸ್ ಅಗಸ್ತ್ಯ ಅಂತ ಜೋರಾಗಿ ಕೂಗ್ದ. ತಕ್ಷಣ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಒರಟಾಗಿ ಒಳಗೆ ಎಳ್ಕೊಂಡು ಹೋದ. ಅವನು ಹಾಗೆ ಕರ್ಕೊಂಡು ಹೋಗ್ತಿದ್ದಾಗ ನಂಗೆ ತುಂಬಾ ಭಯ ಆಗಿ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಜೋರಾಗಿ ಕೂಗ್ತಾ ಇದ್ದೆ. ಅದು ಅವನ ಜಾಗ, ಆದರೂ ಅಲ್ಲಿಗೆ ಯಾರೂ ಬರಲ್ಲ. ಬಿಡಿ ನನ್ನ ಬಿಡಿ, ಇಷ್ಟೊಂದು ಮೋಸ ಮಾಡ್ತೀರಾ, ನೀವು ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ. ನಾನು ಕಿರ್ಚ್ತಾ ಮಾತಾಡ್ತಿರುವಾಗಲೇ ಆ ರೂಮ್ ಕರ್ಕೊಂಡು ಹೋಗಿ ನನ್ನ ಬಿಟ್ಟ. ಕೋಪದಿಂದ ಅಳುತ್ತಾ, ನಿಮ್ಮ ಈ ವರ್ತನೆಯನ್ನು ನೋಡಿ ನಿಜವಾಗ್ಲೂ ನಿಮಗೆ ಹೆಂಗಸರಂದರೆ ಗೌರವ ಇದೆ ಅಂದ್ಕೊಂಡೆ, ಆದರೆ ಇಷ್ಟೊಂದು ಹೀನವಾಗಿ ನಡ್ಕೊಳ್ತೀರಿ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಕೂಗ್ತಿದ್ದಾಗಲೇ ಅವನು ಗಟ್ಟಿಯಾಗಿ ಕಣ್ಮುಚ್ಚಿದ. ಅವನ ಪಕ್ಕಕ್ಕೆ ಸರಿದ, ಕಣ್ಣುಗಳನ್ನ ಒರೆಸ್ಕೊಂಡು ಎದುರಿಗಿದ್ದ ಚಿತ್ರವನ್ನು ನೋಡ್ದ. ನಾನು ಆಶ್ಚರ್ಯಪಟ್ಟೆ. ಒಂದು ಕ್ಷಣ ನನಗೆ ಬುದ್ಧಿ ಕೆಲಸ ಮಾಡಲಿಲ್ಲ. ಎದುರಿಗೆ ನಂದಿನಿ ಆಂಟಿ ಫೋಟೋ. ಮಾಮ ನನಗೆ ತೋರಿಸಿದ ಫೋಟೋ ಇದೆ. ಅಪ್ಪಟ ಆ ವಯಸ್ಸಿನಲ್ಲಿ ನಂದಿನಿ ಆಂಟಿ ಹೇಗಿರ್ತಾರೋ ಹಾಗೇ ಇದ್ದರು. ಯಾವುದಕ್ಕೂ ಗೊತ್ತಿಲ್ಲದಂತೆ ಒಂದು ಹೆಜ್ಜೆ ಹಿಂದೆ ಇಟ್ಟೆ. ಅವಳು ಅವಳು ಅಂತ ಬೆರಳಿನಿಂದ ಫೋಟೋ ತೋರಿಸ್ತಿದ್ದೆ. ಅವಳು ಯಾರು ಅಂತ ಕೇಳೋದಕ್ಕೂ ನನ್ನ ಬಾಯಿಂದ ಮಾತು ಬರಲಿಲ್ಲ. ಎಲ್ಲೋ ಪ್ಯಾರಿಸ್ನಲ್ಲಿರುವ ಡೇವಿಡ್ಗೆ ಅವಳು ಹೇಗೆ ಗೊತ್ತು? ಗಂಟಲು ಒಣಗಿ ಗಡಗಡ ಅಂತ ನಡುಕ್ತಾ ಆ ಫೋಟೋವನ್ನೇ ನೋಡ್ತಾ ಇದ್ದೆ.
ಇವ್ರು ಯಾರು ಗೊತ್ತಾ ಅಂತ ಜೋರಾಗಿ ಕೂಗ್ದ ಡೇವಿಡ್. ನಂದಿನಿ ಆಂಟಿ ಅಂತ ಆ ಫೋಟೋವನ್ನೇ ನೋಡ್ತಾ ಹೇಳಿದೆ. ಇವರು ನನ್ನ ತಾಯಿ ಅಂತ ಡೇವಿಡ್ ಹೇಳಿದಾಗ ನನ್ನ ತಲೆ ಕೆಲಸ ಮಾಡಲಿಲ್ಲ. ನಾನು ಕಣ್ಣುಗಳನ್ನ ದೊಡ್ಡದು ಮಾಡಿಕೊಂಡು ಡೇವಿಡ್ ಕಡೆ ನೋಡಿದೆ. ಏನು ಹೇಳ್ತಿದ್ರ ನೀವು ಅಂತ ನನ್ನ ಧ್ವನಿ ಗಡಗಡ ಅಂತ ನಡುಕ್ತು. ಹೌದು, ಅವಳು ನನ್ನ ತಾಯಿ ನಂದಿನಿ. ನನ್ನ ತಂದೆ ಯಾರು ಗೊತ್ತಾ ಅಂತ ಕೇಳಿದಾಗ ನನ್ನ ಹೃದಯ ಒಮ್ಮೆಲೆ ಡವಗುಡ್ತು. ಮಾವ ಮಾವ ಇವನ್ ತಂದೆಯ ಅಂತ ಅಂದ್ಕೊಂಡಾಗ ನನ್ನ ಧ್ವನಿ ಒಣಗ್ತು. ಯಾರು ಅಂತ ಕೇಳೋದಕ್ಕೆ ನನಗೆ ಧೈರ್ಯ ಬರಲಿಲ್ಲ. ಚಕ್ರವರ್ತಿ ಮಾವನ ಹೆಸರನ್ನು ಅವನು ಹೇಳಿದರೆ ಈ ವಿಷಯ ಅಗಸ್ತ್ಯ ಗೊತ್ತಾದರೆ? ಒಂದು ಕ್ಷಣ ನಂಗೆ ತಲೆ ಕೆಲಸ ಮಾಡಲಿಲ್ಲ. ತಲೆ ತಿರುಗಿದಂತಾಗಲ್ಲಿದ್ದ ಸೋಫಾದಲ್ಲಿ ಕೂತ್ಬಿಟ್ಟೆ. ಡೇವಿಡ್ ನನ್ನನ್ನೇ ನೋಡ್ತಿದ್ದ. ಸ್ವಲ್ಪ ಹೊತ್ತಾದ ಮೇಲೆ ನನ್ನ ನಾನೇ ಸಮಾಧಾನ ಮಾಡಿಕೊಂಡು ತಲೆ ಎತ್ತಿ ನೋಡಿದೆ. ನಿಮ್ಮ ನಿಮ್ಮ ತಂದೆ ಯಾರು? ಭಯದಿಂದ ಕೇಳಿದೆ. ಡೇವಿಡ್ ಏನೋ ನಕ್ಕ. ಆ ನಗುವಿನ ಅರ್ಥ ನಂಗೆ ತಿಳಿಲಿಲ್ಲ. ಮುಖ ಸಿಂಡರಿಸಿ ನೋಡಿದೆ ಅವನ ನಗುವಿನ ಅರ್ಥ ತಿಳಿಯದೆ. ಯಾಕೆ ನಗ್ತಿದ್ದೀರಾ ಅಂದರೆ ನೀವು ಬೇಕಂತ ನಮ್ಮ ಜೀವನಕ್ಕೆ ಬಂದಿದ್ದೀರಾ ಅನ್ನೋದಾ? ಬೇಕಂತಲೇ ಅಗಸ್ತ್ಯನ ಜೊತೆ ವೈರತ್ವವನ್ನು ಕಟ್ಕೊಂಡಿದ್ದೀರಾ ಅನ್ನೋದಾ? ಬೇಕಂತಲೇ ನಮ್ಮ ಜೀವನಗಳ ಜೊತೆ ಆಟ ಆಡ್ತಾ ಇದ್ದೀರಾ ಅನ್ನೋದಾ? ಆದರೆ ನೀವು ಕೋಪದಿಂದ ಬಂದಿರ್ಬೋದು. ನೀವು ಅಂದ್ಕೊಂಡ ಹಾಗೆ ಮಾವ ಏನೂ ಅಲ್ಲ. ಅವರು ನನ್ನ ಜೊತೆ ಎಲ್ಲನೂ ಹೇಳಿದ್ದಾರೆ. ನೀವು ನನ್ನ ಗಂಡನಿಗೆ ಒಂದು ಸಣ್ಣ ತೊಂದರೆ ಕೊಟ್ಟರು ನಾನು ಸುಮ್ಮನೆ ಇರಲ್ಲ ಅಂತ ಟೀಪಾಯಿ ಮೇಲಿದ್ದ ಗನ್ನನ್ನು ಕೈಗೆ ತೆಗೆದುಕೊಂಡೆ. ತಕ್ಷಣ ನಿಂತು ಅವನ ಕಡೆ ಗುರಿ ಹಿಡಿದೆ. ಡೇವಿಡ್ ಏನೋ ತುಂಬ ಜೋರಾಗಿ ನಗ್ತಾ ಇದ್ದ. ನಗಬೇಡಿ, ಈ ಕ್ಷಣನೇ ನಿಮ್ಮನ್ನು ಕೊಲ್ತೀನಿ ಅಂತ ನಡಕ್ತಿರುವ ಕೈಗಳಿಂದ ಅವನ ಕಡೆ ಗನ್ ತೋರಿಸ್ತಾ ಕೂಗಿದೆ. ಮತ್ತೊಂದು ಕಡೆ ನನ್ನ ಕಣ್ಣುಗಳಲ್ಲಿ ನೀರು ಬರ್ತಿತ್ತು. ಅಸಲಿಗೆ ಅವನಿಗೆ ತಂದೆ ಅಂದರೆ ಆಗಲ್ಲ. ಇದನ್ನೆಲ್ಲ ಅಗಸ್ತ್ಯಗೆ ತಿಳಿದ್ರೆ ಅವನು ಸಹಿಸೋದಿಲ್ಲ. ಚೇಚೆ ಮಿಸ್ ಅಗಸ್ತ್ಯ, ನೀವಷ್ಟೊಂದು ಸುಲಭವಾಗಿ ನನ್ನ ಪ್ರಾಣ ತೆಗೆಯೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದೀರಾ ಅಂತ ನಗ್ತಾ ನನ್ನ ಎದುರಿಗೆ ಬಂದು ನಿಂತ ಡೇವಿಡ್. ಹತ್ರ ಬರಬೇಡಿ, ಕೊಂದು ಬಿಡ್ತೀನಿ ಅಂತ ಒಣಗಿದ ಗಂಟಲನ್ನು ಸರಿಪಡಿಸ್ಕೊಂಡು ಅದೇ ಗಡಗಡಿಸುವಂಥ ಧ್ವನಿಯಿಂದ ಹೇಳಿದೆ. ನಿಮ್ಮಿಂದ ಆಗದ ಕೆಲಸವನ್ನು ಪ್ರಯತ್ನಿಸಬೇಡಿ ಮಿಸಸ್ ಅಗಸ್ತ್ಯ ಅಂತ ಕೈ ಚಾಚ್ದ. ಇಲ್ಲ, ನನ್ನ ಅಗಸ್ತ್ಯನಿಗೆ ತೊಂದರೆ ಕೊಡೋದಕ್ಕೆ ನೋಡಿದ್ರೆ ನಾನು ಯಾರನ್ನೂ ಬದುಕೋದಕ್ಕೆ ಬಿಡಲ್ಲ ಅಂತ ಕೂಗ್ತಾ ಅವನಿಗೆ ಶೂಟ್ ಮಾಡುವಂಥ ಟ್ರಿಗರ್ ಮೇಲೆ ಬೆರಳಿಟ್ಟೆ. ಒಪ್ಕೊಳ್ತೀನಿ, ನಿಮ್ಮ ಗಂಡನ ಮೇಲೆ ನಿಮಗೆ ತುಂಬ ಪ್ರೀತಿ ಇದೆ. ಅರೆ, ನಾನು ಹೇಳೋದನ್ನು ಕೂಡ ಕೇಳಬೇಕಲ್ವಾ? ಅದು ನೀವು ಆಟ ಆಡೋ ವಸ್ತು ಅಲ್ಲ, ಅದನ್ನು ಕೊಟ್ಬಿಡಿ ಅಂತ ಡೇವಿಡ್ ಹೇಳ್ತಿದ್ದಾಗಲೇ ಅವನ ಗುಂಡು ಹಾರಿಸೋದಕ್ಕೆ ಟ್ರಿಗರ್ ಒತ್ತದೆ. ಒಮ್ಮೆಲೆ ಡೇವಿಡ್ ಪಕ್ಕಕ್ಕೆ ಸರ್ದ. ಗುಂಡು ನೇರವಾಗಿ ಅದೇ ಕೋಣೆಯಲ್ಲಿದ್ದ ದೊಡ್ಡ ಟಿ ವಿಗೆ ಹೋಗಿದ್ದಾಗ ಅದು ಒಡೆದು ಹೋಯಿತು.
ಗುರಿ ತಪ್ತು ಮಿಸಸ್ ಅಗಸ್ತ್ಯ ಅಂತ ನನ್ನ ಕೈಯಲ್ಲಿದ್ದ ಗನ್ನನ್ನು ಕಿತ್ಕೊಂಡ. ನಾನು ನಡುಗ್ತಾ ಅವನ ಕಡೆ ನೋಡಿದೆ. ಆ ಕ್ಷಣ ಅವನು ನನ್ನ ಕೊಂದು ಬಿಡ್ತಾನೆ, ಆ ವಿಷಯ ನನಗೆ ಅರ್ಥವಾಗ್ತಿತ್ತು. ಆದರೆ ನನ್ನ ಅಗಸ್ತ್ಯಾಗೇನೂ ಆಗಬಾರ್ದು. ಡೇವಿಡ್ ಬಗ್ಗೆ ಅವನಿಗೆ ಗೊತ್ತಾಗಬೇಕು. ಬೇಕಿದ್ದರೆ ನನ್ನನ್ನು ಕೊಂದುಬಿಡಿ, ನಾನು ಸತ್ತರೆ ಅಗಸ್ತ್ಯ ಹೇಗೂ ಮನುಷ್ಯನಂತೆ ಇರಲ್ಲ. ದಯವಿಟ್ಟು ಅವನಿಗೇನು ಮಾಡಬೇಡಿ. ಅವನಿಗಿವೆಲ್ಲ ಏನೂ ಗೊತ್ತಿಲ್ಲ, ಅವನು ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ದಯವಿಟ್ಟು ಅವನಿಗೇನು ಮಾಡಬೇಡಿ. ಎರಡು ಕೈಗಳಿಂದ ನಮಸ್ಕರಿಸಿ ಅಳ್ತಾ ಕೇಳಿದೆ. ಅರರೆ, ಇಲ್ಲಿವರೆಗೆ ತೋರಿಸಿದ ಧೈರ್ಯ ಎಲ್ಲಿ ಹೋಯಿತು? ನಿಮ್ಮ ಭಾರತೀಯ ಹೆಂಡತಿಯರೆಲ್ಲ ಹೀಗೆ ತಾನೆ, ಕೊನೆಗೆ ನಮ್ಮಮ್ಮ ಕೂಡ. ಡೇವಿಡ್ ಹೇಳ್ತಿದ್ದಾಗ ದೀನವಾಗಿ ಅವನ ಕಡೆ ನೋಡಿದೆ. ಮೊದಲು ಹೇಳೋದನ್ನು ಕೇಳೋದನ್ನು ಕಲೀರಿ ಮಿಸ್ಸಸ್ ಅಗಸ್ತ್ಯ. ಮಿಸ್ಟರ್ ಅಗಸ್ತ್ಯ ನಿಮ್ಮನ್ನು ಹೇಗೆ ಸಹಿಸ್ಕೊಂಡ್ರು ಅಂತ ಅಂದ್ಕೊಂಡಿದ್ದೀರಿ? ನಿಮಗೆ ಯೋಚನೆಗಳು ಜಾಸ್ತಿ ಅನಿಸುತ್ತೆ. ಸಾರಿ ಸಾರಿ, ಯೋಚನೆ ಅಲ್ಲ, ಅದು ಓವರ್ ಥಿಂಕಿಂಗ್ ಅಂತ ಡೇವಿಡ್ ಗನ್ ತಿರುಗಿಸ್ತಾ ಹೇಳ್ದ. ಅಷ್ಟೊಂದು ಭಯದಲ್ಲೂ ಡೇವಿಡ್ ನನ್ನ ನೋಡಿದಾಗ ನನಗೆ ಮೈಯೆಲ್ಲ ಉರಿತು. ಈ ಕಿಡಿಗೇಡಿಗೆ ಯಾಕೆ ನನ್ನ ಗಂಡನ ಬಗ್ಗೆ, ಯಾಕೆ ನನ್ನ ಗಂಡ ನನ್ನ ಹೇಗೆ ಸಹಿಸ್ಕೊಂಡ್ರು, ನನ್ನನ್ನು ಹೇಗೆ ಪ್ರೀತಿಸ್ತಾರೆ, ಇವನಿಗೆ ಯಾಕೆ ಕಿಡಿಗೇಡಿ? ಮನಸ್ಸಿನಲ್ಲಿ ಬೈದ್ಕೊಂಡು ಹೊರಗೆ ಮಾತ್ರ ಸಹಜವಾಗಿ ನೋಡಿದೆ. ಕೂತ್ಕೊಳ್ಳಿ ಅಂತ ಸೋಫಾ ತೋರಿಸಿ ಅವನು ಸ್ವಲ್ಪ ದೂರದಲ್ಲಿ ಕೂತ. ಇವನು ನನ್ನ ಕೊಲ್ಲೋದಿಲ್ವಾ? ಇಲ್ಲಾಂದರೆ ಏನೋ ಹೇಳೋದಕ್ಕೆ ಬಯಸ್ತಿದ್ದಾನ, ಅದನ್ನು ಹೇಳ್ತಾನ, ಕೊಲ್ತಾನ? ನಾನಿವನಿಗೆ ಗನ್ ಗುರಿ ಹಿಡದೆ ಖಂಡಿತ ನನ್ನ ಭೂಮಿ ಮೇಲೆ ಬದುಕೋದಕ್ಕೆ ಬಿಡೋದಿಲ್ಲ. ಮಡ್ಚ್ಕೊಂಡು ಒಂದು ಪಕ್ಕದಲ್ಲಿ ಕೂತೆ. ನಂದಿನಿ ನನ್ನ ತಾಯಿ ಅಂತ ಹೇಳಿದೆ, ಆದರೆ ಮಿಸ್ಟರ್ ಚಕ್ರವರ್ತಿ ನನ್ನ ತಂದೆ ಅಂತ ಹೇಳಿದ್ನಾ ಅಂತ ಡೇವಿಡ್ ಹೇಳ್ತಿದ್ದಾಗ ನನ್ನ ಕಣ್ಣುಗಳು ಹತ್ತಿಕಾಯಿಗಳಷ್ಟು ದೊಡ್ಡದಾದವು. ಹಾಂ, ಗೊಂದಲದಲ್ಲಿ ಬಾಯಿ ತೆರೆದು ಅವನ ಕಡೆ ನೋಡಿದೆ. ಅರ್ಥ ಆಗ್ಲಿಲ್ವ ಮಿಸಸ್ ಅಗಸ್ತ್ಯ ಅಂತ ನನ್ನ ಹೆಸರನ್ನ ಒತ್ತು ಕೊಟ್ಟು ಹೇಳ್ದ. ಅರ್ಥ ಆಗಲಿಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದೆ. ನನ್ನ ತಾಯಿ ನಂದಿನಿ, ನನ್ನ ತಂದೆ ಹೆನ್ರಿ ಅಂತ ಹೇಳ್ದ. ಕಣ್ಣು ಬಾಯಿ ಬಿಟ್ಟು ಅವನ ಕಡೆ ನೋಡಿದೆ. ಏನು ಹೇಳ್ತಿದ್ದೀರಾ, ಸ್ವಲ್ಪ ಅರ್ಥ ಆಗೋಕೆ ಹೇಳಿ. ಈ ಟೆನ್ಷನ್ ಮತ್ತು ಈ ಸಸ್ಪೆನ್ಸ್ನಲ್ಲಿ ನಾನು ಸತ್ತು ಹೋಗೋ ಹಾಗಿದ್ದೇನೆ. ನನ್ನ ತಂದೆ ನನ್ನ ತಾಯಿ ನಂದಿನಿಯನ್ನು ಇಷ್ಟಪಟ್ಟು ಮದುವೆ ಆದರು ಅಂತ ಅವನು ಹೇಳ್ತಿದ್ದಾಗ ನನಗೆ ಅರ್ಧ ಅರ್ಥವಾಗಿ ಅರ್ಧ ಆಗದಂಥ ಪರಿಸ್ಥಿತಿ. ಅಂದರೆ ನಿಮ್ಮ ತಂದೆ ಚಕ್ರವರ್ತಿ ಮಾವ ಅಲ್ವಾ ಅಂತ ಕೇಳಿದಾಗ ಅವನು ನಗುತ್ತಾ ತಲೆ ಅಲ್ಲಾಡಿಸ್ದ. ಹೃದಯದ ಮೇಲೆ ಕೈ ಇಟ್ಕೊಂಡು ಕಾಲುಗಳನ್ನು ಮೇಲಿಟ್ಕೊಂಡು ಆರಾಮಾದೆ. ಈ ವಿಷಯ ನನಗೆ ಮೊದಲೇ ಯಾಕೆ ಹೇಳಿಲ್ಲ ಅಂತ ಜೋರಾಗಿ ಕೂಗಿದೆ. ನೀವೆಲ್ಲ ಅವಕಾಶ ಕೊಟ್ರಿ ಮಿಸ್ಸಸ್ ಅಗಸ್ತ್ಯ ಅಂತ ಹೇಳಿದಾಗ ನಾನು ಸುಮ್ಮನಾದೆ. ನನಗೆ ಕೆಲವು ಅನುಮಾನಗಳಿವೆ, ಸ್ಪಷ್ಟಪಡಿಸ್ತೀರಾ? ನಮ್ಮ ವೈರತ್ವವನ್ನು ಸ್ವಲ್ಪ ಹೊತ್ತು ಮರೆತು ಬಿಡೋಣ. ಬೇಕಿದ್ರೆ ಇದೆಲ್ಲ ತಿಳಿದ ಮೇಲೆ ಕೊಂದ್ಬಿಡಿ. ಕೈಗಳನ್ನ ಅವನ ಕಡೆ ತೋರಿಸಿ ವಿನಂತಿಸ್ಕೊಂಡೆ. ಅವನು ಏನೋ ತುಂಬ ಜೋರಾಗಿ ನಕ್ಕ.
ನನ್ನ ಮುಖದ ಮೇಲೆ ಕೋತಿಗಳೇನಾದರೂ ಆಟ ಆಡ್ತಿದ್ಯಾ ಇಷ್ಟೊಂದು ನಗೋದಕ್ಕೆ? ನಗಲು ಸಮಯ ಇಲ್ಲ. ಈ ಮನುಷ್ಯರು ಹೇಗೋ ಏನೋ, ಸ್ವಲ್ಪ ಬುದ್ಧಿ ಇಲ್ಲ. ನಾನು ಬೈಯೋದೆಲ್ಲ ಅವನಿಗೆ ಅರ್ಥ ಆಗಿದ್ರೆ ಕಟ್ಟಡದಿಂದ ನೆಗೆದು ಸತ್ತು ಹೋಗ್ತಾನೇನೋ ಪಾಪ. ಡೇವಿಡ್, ಸರಿ ಅದೇನು ಅಂತ ಹೇಳಿ ಅಂತ ಅವನು ನಗೋದನ್ನು ನಿಲ್ಲಿಸಿ ಕೇಳ್ದ. ನಿಮ್ಮ ತಂದೆ ಹೆಸರು ಹೆನ್ರಿ, ನಿಮ್ಮ ತಾಯಿ ಹೆಸರು ನಂದಿನಿ. ಆ ನಂದಿನಿ ಆಂಟಿ ನಮ್ಮ ಮಾವರಿಗೆ ಪರಿಚಿತರು, ಅಂದರೆ ನಮ್ಮ ಜಯಂತಿ ಆಂಟಿ ಸ್ನೇಹಿತರು. ಇದೆಲ್ಲ ನಿಜ ತಾನೇ ಅಂತ ತಲೆ ಮೇಲೆ ಕೆಳಗೆ ಅಲ್ಲಾಡಿಸುತ್ತಾ ಅವನ ಕಡೆ ನೋಡಿದೆ. ಅವನು ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದ. ಆದರೂ ನಂದಿನಿ ಆಂಟಿ ಬರುವಾಗ ನಮ್ಮ ಅಗಸ್ತ್ಯ ಸಣ್ಣವನು, ಈಗ ನಿಮ್ಮನ್ನು ನೋಡಿದರೆ ನಮ್ಮ ಅಗಸ್ತ್ಯಗಿಂತ ದೊಡ್ಡವರಾಗಿ ಕಾಣ್ತಿದ್ದೀರಿ. ನಿಮಗೆ ನಮ್ಮ ನಂದಿನಿ ಆಂಟಿ ಹೇಗೆ ತಾಯಿ ಆದರೂ? ನನ್ನ ದೊಡ್ಡ ಅನುಮಾನವನ್ನು ಅವನ ಮುಂದೆ ಇಟ್ಟೆ. ಅವನೇನೋ ನಕ್ಕ. ಇನ್ನೊಮ್ಮೆ ನಕ್ಕರೆ ಅವನ ಬಾಯಿ ಒಡೆದು ಹಾಕಬೇಕು ಅನ್ನಿಸ್ತು. ಬದುಕು ಮತ್ತು ಸಾವಿನ ಬಗ್ಗೆ ಮಾತಾಡ್ತಿರುವಾಗ ಈ ಸಪ್ಪೆ ನಗೋಯಕ್ಕೆ ಹಲ್ಲು ಕಡಿತಾ ಅವನನ್ನು ನೋಡಿದೆ. ನಂದಿನಿ ನನ್ನ ಮಲತಾಯಿ ಅಂತ ಹೇಳಿದಾಗ, ಹಾಂ ಹಾಗೇಳಿ, ಇಲ್ಲಾಂದರೆ ಕಥೆಯೆಲ್ಲ ತಿರ್ಗಾ ಮುರುಗಾ ಆಗೋ ಆಗಿದೆ ಅಂತ ಎರಡು ಕೈಗಳನ್ನು ಕುರ್ಚಿ ಮೇಲಿಟ್ಟು ಆರಾಮಾಗಿ ಹೇಳಿದೆ. ಅವನ ಮುಖದಲ್ಲಿ ಅದೇ ನಗು ಇತ್ತು. ಇದೆಲ್ಲ ಸರಿ, ಆದರೆ ನೀವ್ಯಾಕೆ ನಮ್ಮ ಹತ್ರ ಬಂದಿದ್ದೀರಿ? ನೀವೇ ನಮಗೆ ಶತ್ರುಗಳಲ್ಲ ಅಲ್ಲ ಅಂತ ಕೇಳಿದೆ. ಎಲ್ಲ ಅನುಮಾನಗಳು ಸಾಯುವ ಮೊದಲು ಇವೆಲ್ಲವನ್ನ ತಿಳಿಯದೆ ಹೋದರೆ ನನ್ನ ಆತ್ಮ ಕೂಡ ಶಾಂತವಾಗಲ್ಲ. ನಂದಿನಿ ಮಾಮ್ ನಿಮ್ಮ ಗಂಡನ ಹತ್ರ ಇದ್ದಾರೆ ಅಂತ ಡೇವಿಡ್ ಹೇಳಿದಾಗ ನನ್ನ ಕಣ್ಣುಗಳು ಹೊರಗೆ ಬರುವ ಹಾಗೆ ಆದವು. ಹಾಂ, ಸ್ವಲ್ಪ ಆಶ್ಚರ್ಯದಿಂದಲೇ ಕೂಗಿದೆ. ಅವನು ಹೌದು ಅನ್ನೋ ಹಾಗೆ ತುಟಿ ಅರಳಿಸಿ ನನ್ನ ಕಡೆ ನೋಡ್ದ. ಏನು ಹೇಳ್ತಿದ್ದೀರಾ? ನನ್ನ ತಲೆ ಒಡೆದು ಹೋಗೋ ಹಾಗಿದೆ. ನಂದಿನಿ ಆಂಟಿ ಅಗಸ್ತ್ಯ ಹತ್ರ ಯಾಕಿರ್ತಾರೆ ಅಂತ ನಾನು ಗದ್ದಲ ಮಾಡಿದೆ. ಅದಕ್ಕಾಗಿ ತಾನೇ ನಾನು ಪ್ಯಾರಿಸ್ನಿಂದ ಇಂಡಿಯಾಗೆ ಇಷ್ಟೊಂದು ದಿಢೀರಾಗಿ ಬಂದಿದ್ದು ಅಂತ ಕಾಲ ಮೇಲೆ ಕಾಲ ಹಾಕಿ ಆರಾಮಾಗಿ ಹಿಂದೆ ಕೂತ ಡೇವಿಡ್. ತಲೆ ಕೂದಲನ್ನ ಹಿಡ್ಕೊಂಡು ಪಕ್ಕ ಕೂತೆ. ಅವನು ಹೇಳಿದ್ದೆಲ್ಲ ನನ್ನ ತಲೆಯಲ್ಲಿ ಅತ್ತಿತ್ತ ಓಡಾಡಲಾರಂಭಿಸಿದ್ವು. ಅವನು ಹೇಳಿದಾಗ ಅದು ಯಾಕೆ ಹಾಗೆ ಆಗುತ್ತೆ? ನಂದಿನಿ ಆಂಟಿ ಅಗಸ್ತ್ಯ ಹತ್ರ ಯಾಕಿರ್ತಾರೆ? ಕತೆ ಮುಂದುವರಿಯುತ್ತೆ. Thank you so much for watching.